ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ಇವತ್ತಿನ ಲಾಗ್ ಚಾಲು ಮಾಡಕತ್ತಿ ನೋಡಿ. ಶುಕ್ರವಾರ ನೋಡಿದ್ದು ಬಂದು ಲಾಗು ಗುಡ್ದಾಗ ಅದೀವಿ ರೀ ಸವದತ್ತಿಯಾಗ. ಇವಾಗ ಟೈಮ್ ಮೂರುವರೆ ಆಗೈತೆ ನೋಡಿ. ಇವಾಗ ಎದ್ದೀವಿ, ಜಳಕಕ್ಕೆ ಹೋಗ್ಬೇಕು ಸ್ನೇಹಿತರೆ, ಬ್ಯಾಳಿಗೆ ಹಾಕಬೇಕು, ಎಲ್ಲ ಕೆಲಸ ಭಾಳ ಐತಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಶ್ರವಣ್ ಕುಮಾರ್ ಎದ್ದ ನೋಡಿ ಇಲ್ಲಿ. ನಿನ್ನೆ ಬರೋದ ಲೇಟ್ ಆಯ್ತು ಸ್ನೇಹಿತರೆ. ಬಂದು ಕೇರಿ ಇಳಿದು ರೂಮ್ ಹಿಡಿದ್ರಿ. ಮತ್ತು ಅಲ್ಲಿ ಗುಡಿಯಾಗ ಕುಂತಿದ್ದೀರಿ, ಅಲ್ಲಿ ಕುಂದ್ರು ರೂಲ್ಸ್ ಇಲ್ಲಂದ್ರು ಮತ್ತೆ ಬಂದು ರೂಮ್ ಹಿಡ್ದೀವಿ. ರೂಮ್ನ್ಯಾಗ ಉಳ್ಕೊಂಡಿವಿ ಸ್ನೇಹಿತರೆ. ಟೈಮ್ ಮೂರುವರೆ ಆಗೈತಿ. ಇವಾಗ ಜಳಕಕ್ಕೆ ಹೋಗ್ಬೇಕು ನೋಡಿ. ಶ್ರವಣ್ ಕುಮಾರ್ ಎದ್ದಾನ್ರಿ. ಶ್ರವಣನ ಮನಗಿಸ್ಬೇಕಿನ್ನ, ಮನಗಿಸಿ ಜಳಕಕ್ಕೆ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಸವದತ್ತಿ ನೋಡಿ ಎಲ್ಲಮ್ಮ ಗುಡ್ದಾಗ ಗದ್ಲಿಲ್ರಿ ಅಂತ ಪರಿ. ಈಗ ಹೊತ್ತಾಗಿಂದ ಏನು ಮಾಡ್ತಾರೆ ಗೊತ್ತಿಲ್ಲ ಸ್ನೇಹಿತರೆ. ಇವಾಗ ನಸಿನಾಗ ಜಳಕ ಮಾಡ್ಕೊಂಬಂದು ಬ್ಯಾಳಿಗೆ ಹಾಕ್ಬೇಕ್ರಿ ಇವಾಗ. ಬನ್ನಿ ನೋಡಿ ಸ್ನೇಹಿತರೆ, ಜಳಕ ಮಾಡಿ ಬರ್ರಾಗ ನಾಲ್ಕೂವರೆ ಆಯ್ತು ನೋಡಿ ಟೈಮ್. ನಾಲ್ಕೂವರೆ ಆಯ್ತು. ಒಲಿ ಹಚ್ತೀರೇನು ಬೈ? ಅವ್ವ ನೋಡಲ್ಲಿ ಬ್ಯಾಳೆ ಬೆಲ್ಲ ತೆಗಿಯಕತ್ತಾರಿ. ಬ್ಯಾಳೆ ಹಾಕಾಕ ಅಕ್ಕರ ಕಟ್ಟಿಗೆ ತರಕ್ಕೆ ಹೋಗ್ಯಾರ. ಗದ್ಲು ಭಾಳ ಇಲ್ರಿ ಅಂತ ಪರಿ. ಜಾತ್ರೆ ಭಾಳ ಗದ್ಲಿರುತ್ತೆ ನೋಡಿ ಸ್ನೇಹಿತರೆ. ಇವಾಗ ಗದ್ಲಿಲ್ಲ ನೋಡಿ ಅಂತ ಪರಿ ಏನು. ಬನ್ನಿ ಮತ್ತೆ ಸಿಗ್ತೀನಿ. ಬ್ಯಾಳಿ ಹಾಕಿ ಹೊರಗೆ ರೂಮ್ನ್ಯಾಗ ಅದಿ ನೋಡಿ ಈಗ. ಅಕ್ಕ ಲೈಟ್ ಇದ್ದಂಗೆ ಇಲ್ಲ ಇಲ್ಲವ, ಲೈಟ್ ಇಲ್ಲ ಕಡೆ. ಬ್ಯಾಳಿ ಕುದಿಯಕಾಕ ಇಟ್ಟಿ ನೋಡಿ. ಇವಾಗ ಐದು ಹನ್ನೊಂದು ನಿಮಿಷ ಆಗೈತೆ ನೋಡಿ ಟೈಮ್. ನೋಡಿ ಆಚೆ ಕಡೆ ಬ್ಯಾಳಿ ಕುದಿಯಾಕ ಇಟ್ಟಾಳ ಅವ್ವ, ಈಚೆ ಕಡೆ ಉಪ್ಪಿಟ್ಟು ಮಾಡಾಕತ್ತಾಳ. ದಡಮ್ಮ ಅಂತ ನೋಡಿ ಇಲ್ಲಿ ಮಾಡಾಕತ್ತಾಳ ನೋಡಿ ಇಲ್ಲಿ. ಬೆಳಕ ಆಯ್ತು ನೋಡಿ, ಹೊತ್ತಾಯ್ತು. ಟೈಮು ಎಂಟು ಗಂಟೆ ಆಗಿರ್ಬೇಕು, ಏಳು ಹದಿನೆಂಟು ಆಗೈತೆ ನೋಡಿ. ಇನ್ನೂ ಬ್ಯಾಳಿ ಕುದ್ದಿಲ್ಲವ, ನಾ ಹೋಗಿನ ಏನೋ ಕುದಿಯಕತ್ತಿಲ್ಲ. ಅವರು ಬ್ಯಾಳಿ ರುಬ್ಬಿ ಹೋಗ್ತಾರಂತ ಹಿಂಗ. ಅಲ್ಲಿ ಹಚ್ಚು ಹಸಿ ಅದ ಕಟ್ಟಿಗೆ, ಕಟ್ಟಿಗೆ ಹಸಿ ಇಲ್ಲ ಯಾವ
ಇಲ್ಲ, ಒಣ ತಂದಾರ ಈಗ.
ಒಣ ಕಟ್ಟಿಗೆ ಇಡು, ಕಟ್ಟಿಗೆ ಇಡು.
ಅದೇ ಇಟ್ಟಿನಲ್ಲ ಅಲ್ಲೇ.
ಉಪ್ಪಿಟ್ಟಿಗೆ ಹಾಕ್ಯಾವಡಿ ನಮ್ಮವ್ವ, ಉಪ್ಪಿಟ್ಟಿಗೆ ಹಾಕ್ಯಾವಡಿ. ಉಪ್ಪಿಟ್ಟು ಮಾಡಾಕತ್ತಾರ್ರಿ. ಎಣ್ಣೆ ನೋಡ್ರಿ, ಒಳ್ಳೆ ಎಣ್ಣೆ ಎರಡು ನೂರು ರೂಪಾಯಿ ಕೆ ಜಿ ಅಂತ ನೋಡ್ರಿ ಇಲ್ಲಿ ಸವದತ್ತ್ಯಾಗ. ಎಣ್ಣೆ ಭಾಳ ತುಟ್ಟು ನೋಡಿ, ಇಲ್ಲೆಲ್ಲ ತುಟ್ಟು ನೋಡಿ ಸವದತ್ತ್ಯಾಗ. ಅದಕ್ಕೆ ಎಣ್ಣೆ ಒಂದು ತರಬಾರ್ದಂತ ಎಲ್ಲ ಸಂತೆ ಅಲ್ಲೇ ಮಾಡ್ಕೊಂಬಂದಾರೆ ನಿನ್ನೆ ಬರಾಗ. ಎಣ್ಣೆ ಉಪ್ಪು ಎಡೆ ನೋಡಿ ಅಲ್ಲಿ, ರವಾ ಪವ ಎಲ್ಲ ಅಲ್ಲೇ ಮುದ್ದೆ ತೊಗೊಂಬಂದೀವಿ ರೀ ಬರಾಗ. ಶ್ರವಣ್ ಕುಮಾರ್ ಅಂತ ನೋಡಿ ಎದ್ದು ಇವಾಗ. ಇಲ್ಲಿ ಮಾತುಕತೆ ಎಬ್ಸ್ಯಾರ ನೋಡಿ ಇಲ್ಲಿ ಒಬ್ಬ ಇಷ್ಟು ಮಂದಿ. ಇವ್ರು ಬೆಂಗಳೂರಿಂದ ಬಂದಾರ ನೋಡಿ, ಅವ್ಯಾರು ಕುಂತಾರ ನೋಡಿ ಇಲ್ಲಿ. ಹಾಯ್ ಮಾಡ್ರವಿ. ನೋಡಿ ಇಲ್ಲೇ ಬ್ಯಾಳಿ ಇಟ್ರ ಇಲ್ಲೆಲ್ಲ ನೋಡಿ.
ಬಾ ಈಗ ಈಗ ಹೋಗಿದ್ದೀರಿ ಮುಂಜಾನೆ ಪಾಳ್ಯಕ್ ಅಂತೇಳಿ ಹೊರಗ್ ನೀವು ಹೊರಗ್ ನಿಂತಾರ್ರಿ. ಬಂದೆ ಸುಮ್ಮ ಆಮೇಲೆ ನೂರು ರೂಪಾಯಿ ಕೊಟ್ಟು ಹೋದ್ರ ಆತ ಕಡೆ ಅಂತೇಳಿ. ಈಗ ನಿಂತ್ರು ಮಧ್ಯಾಹ್ನ ಸಂಜೆ ಐದಕ್ಕೆ ಬರ್ತೀಯನ ಅಂತೇಳಿ ಬಂದ್.
ಚಾಂತಾನ ಈಗೆಲ್ಲ ಮಾಡ್ಕ ಸಂಜೆಗೆ ಹೋಗಿ.
ಸಂಜೆ ಕಡೆ ಯಾ
ಹಿಟ್ ನೀರಿಲ್ಲ,
ಎಷ್ಟು ಗಟ್ಟಿ ಆಗ್ತದ್ರ ಮತ್ತೆ ಮೆತ್ತಗಾಗುತ್ತ.
ಗಟ್ಟಿ ಆಗ್ಬೇಕು ಹಿಟ್ಟು.
ನಮ್ಮ ನಾ ಕೊಟ್ಕೊಂಡು ಹೋದ್ರಾಯ್ತು ಎಲ್ಲ. ಈ ನಂದ ಮಾಡೋಣ.
ಖಾರ ತರ್ಬೇಕು ನೀನ್ ಎಲ್ಲಿ ಚಿಕ್ಕಮ್ಮ?
ಸ್ನೇಹಿತರೆ, ಇಲ್ಲಿ ನಾವು ಕಡುಬು ಮಾಡಾಕತ್ತಿ ನೋಡಿ. ಇಷ್ಟು ಊರ್ನ ಕಡುಬು ಮಾಡ್ಬೇಕು ನೋಡಿ. ಇಲ್ಲಿ ಉಸುರು ಕುಂತೀರಿ ನಾ ಹೊರಗ ಒಳಗ ಒಂದ್ ಇಪ್ಪತ್ತೈದು ಜನ ಅದಿ ನೋಡಿ ಒಂದ್ ರೂಮ್ನ್ಯಾಗ. ಉಸುರು ನಮ್ಮ ಫ್ಯಾಮ್ಲಿ ನೋಡಿ, ಮತ್ತೆ ಹೊರನವ್ರು ಯಾರಿಲ್ಲ ನೋಡಿ. ಇಷ್ಟು ನಮ್ಮ ಫ್ಯಾಮ್ಲಿ ನೋಡಿ. ಇವ್ರು ನಮ್ಮ ವೈನಿಯರ್ ಬೆಂಗಳೂರು ಬಂದಾರ ನೋಡಿ. ದೊಡ್ಡ ಸಸಿ ಹಿರೇಕ್ರಿ, ಇವ್ರ ತಂಗಿರಿ. ಹ್ಮ್ ಕಡುಬು ಮಾಡಾಕತ್ತಿ ನೋಡಿ ಇಲ್ಲಿ. ಇವ್ರಿಬ್ರು ಅಕ್ಕ ತಂಗಿ ನೋಡಿ. ಇವ್ರಿಬ್ರು ನಮ್ಮ ವೈನಿಯರ್ ಇಬ್ರು ಇವ್ರು. ಇವ್ರಿಬ್ರು ವೈನಿಯರಿ, ಅವ್ರ ಅವ್ವಾರು ನೋಡಿ, ಇವ್ರ ಅಮ್ಮರು ಎಲ್ಲ ಮದಾರಿ ಎಲ್ಲ ಮೈದಾರಿ ಅವ್ರಿಗೆ. ಅವರೆಲ್ಲ ಮನ್ನ ಕೂತ್ ನೋಡಿ ಅಲ್ಲಿ. ಅಲ್ಲಿ ನಮ್ಮ ಅಕ್ಕ ಟಮಾಟಿ ಉಳಾಕತ್ತಾಳ್ರಿ, ನಮ್ಮ ದೊಡ್ಡಮ್ಮ ಹೇಳಕತ್ತಾಳ. ಸಾರು ಅವ್ರು ಮಾಡಾಕತ್ತಾರ ಹೊರಗೆ, ನಾವು ಕಡುಬು ಮಾಡಾಕತ್ತೀವಿ. ಕಡುಬು ಮಾಡಿ ಸಿಗ್ತೀವಿ ಬನ್ನಿ ಸ್ನೇಹಿತರೆ. ನಿಮ್ಮ ಮತ್ತೆ ಸ್ನೇಹಿತರೆ, ಇಲ್ಲಿ ಕಡುಬು ಮಾಡಾಕತ್ತಾರ ನೋಡಿ, ಎಲ್ಲರೂ ಕೂಡಿ ಕಡುಬು ಮಾಡಾಕತ್ತಿ ನೋಡಿ. ನೋಡಿ ಅಕ್ಕೋರು ಅಲ್ಲಿ ಬಸ್ ಸ್ಟ್ಯಾಂಡಾಗ ಹೇಳಿದ್ನಲ್ರಿ, ಅಣ್ಣವರು ಅಕ್ಕೋರು ಅಂದ್ನಲ್ರಿ, ಅವರು ಇಲ್ಲೇ ನಮ್ಮ ಕೂಡ ಬಂದ್ರು ನೋಡಿ. ಅವರು ಇಲ್ಲೇ ಬ್ಯಾಳಿ ಬೆಲ್ಲ ತಂದಿದ್ರು. ಅವರು ಉಡಿ ತುಂಬ್ತಾರಂತ ಅವರು ಕೂಡ ಕುಂತಾರ. ಕೂಚ್ಬಳ ನೋಡಿ ಆ ಅಣ್ಣವರು ಅಕ್ಕೋರು ಕೂಚ್ಬಳವ್ರಿ. ಎರಡು ಮಕ್ಳು ಅದಾವ್ರಿ ಅವರು, ಒಂದು ಗಂಡು ಹೆಣ್ಣು, ಒಂದು ಹೆಣ್ಣು ಒಂದು ಗಂಡು ಪಾಪು ರೀ. ನೋಡಿ ಎಲ್ಲ ಕಡುಬು ಮಾಡಾಕತ್ತಾರ. ಇವೆಲ್ಲ ಬೆಂಗಳೂರು ಗ್ಯಾಂಗ್ ನೋಡಿ ಇದಿಷ್ಟು. ಅವ್ರು ನಾವು ಬರ ಬಸ್ನಾಗ ಇರ್ತಿದ್ದಿಲ್ರಿ. ಇಲ್ಲೋಗ್ಬೇಕು ನಮ್ಮ ವೈನಿ ಹೋಗ್ಬೇಕು ಅಂತ ನೋಡಿ. ಈ ವೈನಿ ಇನ್ನೊಬ್ಬೇಕು ವೈನಿ ಅದಾರ ಇಬ್ರು, ಅಮ್ಮ ಮಗಳು ನೋಡಿ. ಸ ಉಡಿ ಇದು ಉಡಿ ತುಂಬಾಕ ಎಲ್ಲ ಕಡುಬು ಮಾಡ್ಕೊಂಡು ರೆಡಿ ಮಾಡ್ಕೋತೀವಿ ಸ್ನೇಹಿತರೆ. ಅಲ್ಲಿ ಹೊರಗೆ ಅನ್ನ ಸಾಂಬಾರು ಎಲ್ಲ ರೆಡಿ ಮಾಡಾಕತ್ತಾರ, ನಾವು ಕಡುಬು ಮಾಡಾಕತ್ತೀವಿ ನೋಡಿ ಇಲ್ಲಿ. ಮತ್ತೆ ಸಿಗ್ತೀನಿ ಬನ್ನಿ ಸ್ನೇಹಿತರೆ. ಕಡುಬು ಮಾಡಕ್ಕೆ ಬಂದೈತಿ ನೋಡಿ, ಯಾಕೆ ಬಂದೈತಿ, ಇನ್ನೊಂದು ಸ್ವಲ್ಪ ಐತಿ ಕಡುಬು, ಇನ್ನೂ ಇನ್ನೂ ಅರ್ಧ ಹೆಚ್ಚೈತಿ ನೋಡಿ ಸ್ನೇಹಿತರೆ ಕಡುಬು ಮಾಡೋದು. ಹೊರಗೆ ಕರಿಯಾಕತ್ತಾರಿ ಎದ್ದು ನೋಡಿ ಇವಾಗ ನಾನು ಕೂಡ. ಹ್ಞೂ ನೋಡಿ ಇನ್ನೊಂದು ಸ್ವಲ್ಪ ಇನ್ನ ಅರ್ಧ ಅರ್ಧ ಆಗೈತಿ, ಅರ್ಧ ಆಗೈತಿ, ಅರ್ಧ ಕಮ್ಮಿ ಐತಿ ನೋಡಿ, ಇನ್ನ ಸ್ವಲ್ಪ ಐತಿ.
ಎಲ್ಲ ಮಾಡ್ತಾರಂತ ಹೇಳಿ ನಮ್ಮ ಮನೆಯವ್ರಿಗೆ ಚಪಾತಿ ಇಷ್ಟ ಆಯ್ತು ಮಾಡ್ತಾರೆ, ರೊಟ್ಟಿ ಒಂದ ಬರಲ್ಲ.
ನನ್ ದಡಮ್ಮ ಹಿಟ್ಟು ಅದಕತ್ತ ನೋಡಿ, ಇನ್ನೊಂದ್ ಸ್ವಲ್ಪ ಕಮ್ಮಿ ಐತ್ರಿ ಹಿಟ್ಟು ಅದಕತ್ತ ನೋಡಿ ಇಲ್ಲಿ. ಇನ್ನೊಂದ್ ಸ್ವಲ್ಪ ಪೂರ್ಣ ಐತಲ್ರಿ ಹಿಟ್ಟು ಅದಕತ್ತ. ಇಲ್ಲಿ ನೋಡಿ ಕರಿಯಾಕತ್ತ ನೋಡಿ, ಕಡುಬು ಕರಿಯಾಕತ್ತ. ನಮ್ಮ ಅಣ್ಣ ಕೂತಾನ್ರಿ, ಅಣ್ಣಾರ್ ಕರಿಯಾಕತ್ತಾರ, ತಮ್ಮ ಕೂತಾನ. ಕಡಿಗೆ ಕರಿಯಾಕತ್ತಾಡಿ ಅವ್ರು. ಒಳಗೆ ಇಲ್ಲಿ ಮಾಡಾಕತ್ತಾರಿ, ಇಲ್ಲಿ ಅಲ್ಲಿ ಕರಿಯಾಕತ್ತಾರ ನೋಡಿ. ಆ ಅಣ್ಣ ಕಡುಬು ಕರಿಯಾಕತ್ತಾನ್ರಿ, ಚಿಕ್ಕ ನಮ್ಮ ಕರಿಯಾಕತ್ತ, ಆಚೆ ಕಡೆ ಅಡ್ಡು ಒಲಿಗೆ ಇಟ್ಟಾರ ನೋಡಿ ಕರಿಯಾಕ. ಇಷ್ಟು ಕಡುಬು ಕರ್ದಾರ ನೋಡಿ ಇಲ್ಲಿ. ಈಚೆ ಕಡೆ ಅವ್ವ ಕರಿಯಾಕತ್ತ, ಆಚೆ ಕಡೆ ಅಣ್ಣಾರ್ ಕೂಚ್ ಒಳಗ್ ಕರಿಯಾಕತ್ತಾರ ನೋಡಿ. ಕಡುಬು ಬೇಕಾದವ್ರು ಗುಡ್ಡಕ್ಕೆ ಬರ್ರಿ ಎಲ್ಲಾರು, ಎಲ್ಲಮ್ಮ ಬರ್ರಿ ನೋಡಿ. ಇನ್ನ ಅದಾವ್ರಿ, ಇನ್ನ ಮಾಡೋದೈತ್ ನೋಡಿ. ಎಷ್ಟು ಎರಡು ಕೆ ಜಿ ಹಾಕಿನೇವ?
ಐದು ಕೆಜಿ.
ಐದು ಕೆ ಜಿಯಾ?
ಐದು ಕೆಜಿ.
ಐದು ಕೆ ಜಿ ನೋಡಿ, ಐದು ಕೆ ಜಿ ರುಬ್ಬ ತೂಕ ಮಾಡ್ಯಾರ ನೋಡಿ. ಬೆಲ್ಲ ಬೇಳೆ ಕುಡಿ ಐದು ಕೆ ಜಿ ಹಾಕ್ಯಾರ ನೋಡಿ. ಮಂದಿ ಭಾಳ ಐತ್ರಿ, ಇನ್ನ ಆ ಕಡೆ ಈ ಕಡೆ ಹೋಗ್ಯಾರ ಉಷ್ಟ್ರು. ಇನ್ನ ಬರ್ತಾರೆ ಅವರು ಕೂಡ. ಇಷ್ಟು ಮಂದಿ ಇಲ್ಲಿ ಅದಾರಿ, ಇಷ್ಟು ಮಂದಿ ಅಲ್ಲಿ ಅದಾರಿ. ಬರ್ರಿ.
ನಡ್ರಿ ನಡ್ರಿ, ಯಾಕೆ ನಿಂತಿರ್ ಬೇ? ನಡ್ರಿ ಬೇ, ಒಳ ಬರ್ ನೋಡಿ. ಸಂಜೆ ಮನೆ ಇವತ್ತು ಹಸ್ತಿ ಇರ್ತಿಲ್ಲ, ಈಗ ಗಾದ್ಲ ಐತಿ, ಒಳ ಬಂದು ನೋಡ್ಕೊಂಬರ.
ಎಲ್ಲಿ
ಹಾಂ ಹೌದನಾ? ಅಡಲಿ ತುಂಬಾಗಾರ ತಗೋ ನೋಡಿ. ರೂಮಿಗೆ ಹೊಂಟಿ ಬರ್ರಿ, ಬಾಯ ಹೋಗುಂ ಬರ್ರಿ,
ನಾವ್ ಕಾಯಿ ತರ್ಬೇಕು ನಾವು.
ಒಳ ಬರೋಂ ಬರ್ರಿ ಬೇ. ಶ್ರಾವಣ ಬಳಿ ಅಂಗಡಿ ಎಲ್ಲ ಅದ ನೋಡಿ, ಪ್ರತಿಯೊಂದು ಅಂಗಡಿ ಅದ. ಜಾತ್ರೆಗೆ ಎಲ್ಲ ಏನು ಸಿಗುತ್ತೆ ಎಲ್ಲ ಸಿಗ್ತಾವ ನೋಡಿ. ಜಾತ್ರೆ ಸಿಗೋದು ಎಲ್ಲ ಸಿಗ್ತಾವ್ರಿ. ಇವಾಗ ಜಾತ್ರೆಗೆ ಏನು ಸಿಗ್ತಾವ ಎಲ್ಲ ನೋಡಿ, ಏನಿದೆ ಇಲ್ಲ ಅನ್ನಂಗಿಲ್ಲ. ಇವು ಅಂಗಡಿ ಸದಾ ಸದಾ ಇರ್ತಾವ ನೋಡಿ ಅಂಗಡಿ. ಹನ್ನೆರಡು ತಿಂಗಳು ಜಾತ್ರೆನ್ರಿ ಹಾಕಿದ್ದು ಎಲ್ಲ ಮುಂದೆ ನೋಡಿ. ದರ್ಶನ ಮುಗಿಸ್ಕೊಂಡು ರೂಮಿಗೆ ಹೊಂಟಿ ನೋಡಿ. ರೂಮ್ ದೂರ ಇಲ್ರಿ ಗುಡಿಗೆ, ಅದಕ್ಕೆ ರೂಮಿಗೆ ಅದು ಅಲ್ಲೇ ರೂಮ್ ಐತ್ರಿ. ಗಿಡತ್ತಾಕ ಗಿಡತ್ತಾಕ ರೂಮ್ ಐತ್ರಿ. ಈ ಕಡೆ ಗುಡಿ ನೋಡಿ, ಭಾಳ ದೂರ ಇಲ್ಲ ನೋಡಿ. ಬಾಳೆಹಣ್ಣು ನೋಡಿ ಎಷ್ಟದ ಬಾಳೆಹಣ್ಣು ಇಲ್ಲಿ, ಸಿಕ್ಕಾಪಟ್ಟೆ ಬಾಳೆ ನೋಡಿ. ಬರೇ ಎಲ್ಲ ಹೋಗ್ಯಾನ ಅಪ್ಪನ ಕೂಡ. ನಮ್ಮ ಶ್ರಾವಣ್ ಕುಮಾರ್ನ ಎಲ್ಲಿ ಬಿಟ್ಟೆ ಅಂತ ಕೇಳ್ತಾರ್ರಿ ಅವ್ವ. ನಮ್ಮ ಅಪ್ಪನ ಕೂಡ ಹೋದೇನ್ರಿ ಅವ. ಮುತ್ಯಾಂಕ ಹಿಡ್ಕೊಂಬಿಟ್ಟ ನೋಡಿ ಅಲ್ಲವ. ಆ ಗಿಡ ತಾಕೈತ್ರಿ ರೂಮ್, ದೂರ ಇಲ್ರಿ. ಈ ಕಡೆ ಬೈಲ್ ಐತ್ರಿ, ಆ ಕಡೆ ಗುಡಿ ಮುಂದೆ ಅದು ಬಕಡೆ ಬಾದ್ಲು ಗದ್ಲು ಭಾಳ ಐತಿ ನೋಡಿ. ಜಾತ್ರೆ ಮಾತ್ರ ಇಲ್ಲಿ ಬೈಲ್ ನೋಡಿ, ಎಲ್ಲ ಕಡೆ ತುಂಬಿರ್ತೈತಿ ಜಾತ್ರೆಯಾಗ. ನೀರಿನ ವ್ಯವಸ್ಥೆ ಚಲೋ ಐತ್ರಿ ಇಲ್ಲಿ ಹೆಣ್ಗೊಂಡಾಗ
ನೀನ್ ತೊಗೊಂಬಂದ್ಬಿಡ್ಲ.
ನೋಡಿ. ಇಲ್ಲೊಂದು ಅಂಗಡಿ ಐತಿ, ನಮ್ಮ ರೂಮಿನ ಮಗ್ಲ ಒಂದು ಅಂಗಡಿ ಐತಿ ನೋಡಿ. ನಾವು ರೂಮ್ ಹಿಡಿತೀವಲ್ಲ ಅದ್ರ ಮಗ್ಲೇ ನೋಡಿ. ನಮ್ಮ ಶ್ರಾವಣ್ ಕುಮಾರ್ ಹತ್ತಕತ್ತ ನೋಡಿ ಅಲ್ಲಿ. ಶ್ರಾವಣ್ ಕುಮಾರ್ ಹೆಂಗೆ ಹತ್ತ ನೋಡಿ ಅಲ್ಲಿ ರೂಮಿಗೆ ಬಂದು ಅಮ್ಮ ಗುಡಿ ತುಂಬಿ ದರ್ಶನ ಮಾಡ್ಕೊಂಡ್ ಬಂದ್ ನೋಡಿ ರೂಮಿಗೆ. ಗುಡ್ಡನ ಗುಡ್ ನೋಡಿ ಇಲ್ಲೆಲ್ಲ. ಇಲ್ಲೇ ಹಿಡ್ದು ನೋಡಿ ರೂಮು ಬೇಷ್ ಐತ್ರಿ ರೂಮ್. ಆದ್ರೆ ಚಾರ್ಜಿ ಹಾಕಕ್ಕೆ ವ್ಯವಸ್ಥೆ ಇಲ್ಲ ನೋಡಿ ರೂಮ್ನಾಗ ನೋಡಿ. ಬರೇ ಗುಡ್ ನೋಡಿ ಈ ಕಡೆ. ಜಾತ್ರೆಗೆ ಎಲ್ಲಿ ನೋಡ್ತಿ ಅಲ್ಲಿ ಜನ ನೋಡಿ. ಜಾತ್ರೆಯಾಗ ಅಷ್ಟು ಗದ್ಲ ಇರ್ತ್ರಿ. ಬಂದ್ರೆ ಅವ ಜಾತ್ರೆಗೆ ಎಲ್ಲಿ ನೋಡ್ತಿ ಅಲ್ಲಿ ಜನ. ಇವಾಗ ಅಷ್ಟೊಂದು ಗದ್ಲ ಅನ್ಸಲ್ಲ, ಗುಡ್ದಾಗ ಪಡ್ದಾಗ ಇಲ್ಲ ಗದ್ಲ. ಗುಡ್ಡನ ಗುಡ್ರಿ. ಆ ಕಡೆ ಇದಕ್ಕೆ ಜೋಳ ಬ ಸತ್ಯೋಗ ಇದಕ್ಕೆ ಹೋಗ್ಬೇಕಂತೀರಿ. ಇಲ್ಲಿ ಅಡಗ್ಲಿ ತುಂಬಬೇಕಲ್ರಿ ನಾ, ಅಡಗ್ಲಿ ತುಂಬಬೇಕಲ್ಲ ನೋಡಿ. ಬಟ್ಟೆ ಬಿಟ್ಟು ಬಂದ್ರು ನೋಡಿ ಮನ್ನ ನಮ್ಮ ಮೊಯ್ನಿ.
ಇದು ನಮ್ಮ ಅವ್ವ ನೋಡಿ, ಇರಕ್ಕೆ ಮನೆ ನೋಡಿ, ಇರೇ ನೋಡಿ, ಉಡಿ ತುಂಬಿ ನೋಡಿ ಅಮ್ಮಗ. ಅದಕ್ಕೆ ಬಂದಿವಿ ನಾವು. ಇದೊಂದು ರೂಮ್ ಐತ್ರಿ, ಈ ಕಡೆ ಸಣ್ಣ ರೂಮ್ ಐತಿ ನೋಡಿ. ಇಲ್ಲೆಲ್ಲ ಅಡಿಗೆ ಮಾಡ್ತಾರ ನೋಡಿ. ಶ್ರಾವಣ ಏನ್ ಮಾಡಕತ್ತಿ ನೋಡಿ. ಶ್ರಾವಣ ಕುಮಾರ್ ಕಡುಬು ಕಾಳು ಮಾಡಕತ್ತ ನೋಡಿ ಇಲ್ಲಿ. ಕಾಳು ಮಗನೇ, ಕಡುಬು ಕಾಳು ಮಾಡ್ತೀಯಾ? ಯಾರನ್ನೂ ಕೇಳ ನೋಡಿ, ತೊಗೊಂಡ್ಬಿಡ್ತಾನ, ಹುತ್ತಿನ ಬಿಡ್ತಾನ ನೋಡಿ. ಸಾಮಾನೆಲ್ಲ ಅವರೇ ಕೊಟ್ರು, ರೂಮ್ನಾರ ಸಾಮಾನು ಕೊಟ್ರಲ್ಲ.
ನಾವು ಹಾ ಮತ್ತ ಜೋರ್ ಹಾಕೋದ್ ಹಿಂಗ. ಹಾ ಮತ್ತ ಹಿಂಗ ಹಿಂಗ ದೃಷ್ಟಿ ಹೋಗ್ಬೇಕಿಲ್ಲ ಮತ್ತ ಹಿಂಗ ಹಿಂಗ ಹಂಗ ಬರ್ತಾರ ಬರಂಗಿಲ್ಲ. ನೀ ಹಂಗೆ ಹಿಂಗ ತಂದೆ ಹಾಕ್ಯಪ್ಪ. ಅವ್ ಕುಡ್ದವ್ರು ಅವ್ರು ಬರ್ತಾರ.
ಈಗ ಅಡಲಿ ತುಂಬಾಕ ನೋಡಕತ್ತಾರ ಜಾಗ ಅವರು. ಯಾಕಡೆ ತುಂಬಿರಿ ಹೆಂಗಾಗತ್ತಂತ ನೋಡಕತ್ತಾರ ಅಡಲಿ ತುಂಬಾಕ. ಈ ಕಡೆ ಈ ಕಡೆ ತಳಕ್ ಮರ ಆಗತ್ತಾಳ ಹಿಂಗ. ಹ್ಮ್ ನಿನ್ನ ಇಷ್ಟು ಗಾದ್ಲ ಇದ್ದಿದ್ದಿಲ್ರಿ, ಇವತ್ತು ಎಷ್ಟು ಗಾದ್ಲ ಆಗೈತ್ ನೋಡಿ. ನಿನ್ನೆ ಬಂದಿದ್ದ ಬೆಸ್ಟ್ ಆತ್ರಿ, ಇವತ್ತು ಬರದಾರ ಆತಿದಿಲ್ರಿ ಬಸ್ ನೋಡಿ. ಎಲ್ಲಮ್ಮ ಎಲ್ಲಾರು ದರ್ಶನ ಮಾಡಿ. ಎಲ್ಲಮ್ಮ ಗುಡಿ ಐತ್ ನೋಡಿ ಇಲ್ಲೇ. ದರ್ಶನ ಮಾಡ್ಕೋರಿ ಎಲ್ಲರಿಗೆ. ದರ್ಶನ ಎಲ್ಲಮ್ಮ ಒಳ್ಳೇದ್ ಮಾಡ್ಲಿ ಅಂತ ನೋಡಿ. ಎಲ್ಲ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ಒಳ್ಳೇದ್ ಮಾಡಿ ಆ ತಾಯಿ ಎಲ್ಲಮ್ಮ ಅಂತ ನೋಡಿ. ಮಾಡಿ ನೀವು ದರ್ಶನ ಮಾಡಿ. ಅಮ್ಮನ ಗುಡಿ ಐತ್ ನೋಡಿ ಇಲ್ಲಿ. ಒಳಗ ಕ್ಯಾಮ್ರಾ ವಿಡಿಯೋ ಮಾಡೋದು ಐತಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಒಳಗಿದ್ರ ವಿಡಿಯೋ ಮಾಡಿರ್ತೀನಿ ರೀ. ಎಲ್ಲಮ್ಮ ಭೇಟಿ ಹಾಕೋ ಗದ್ಲ ಭಾಳ ಐತ್ರಿ, ಹೋಗಿಲ್ರಿ ಎಲ್ಲಮ್ಮ ಭೇಟಿ ಹಾಕ್ ನಾವು. ನೋಡಿ ಮುಂಜಾನೆಂತ ಮಾಡಿ ವಿಡಿಯೋ ಒಂದು ಡಿಲೀಟ್ ಆಗ್ಯಾವ್ರಿ. ಹೆಂಗಾಗುತ್ತೆ ಹೆಂಗಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ವಿಡಿಯೋ ಡಿಲೀಟ್ ಆಗ್ಬಿಟ್ಟು ನೋಡಿ, ಅದೊಂದು ಬೇಜಾರಾಗೈತ್ ನೋಡಿ. ತಾಯಿ ಎಲ್ಲಮ್ಮ ಹೆಂಗ್ ಮಾಡ್ತಾ ಮಾಡಿ ಬರ್ರಿ. ಇಲ್ಲಿ ನೋಡಿ ನಮ್ಮ ಅಣ್ಣಾರು ಡೀಮಸ್ ಹಾಕಿ ಮೈಲಿಗೆ ಬಿಡಕತ್ತಾರಿ. ಉಡಿ ತುಂಬಾಕ್ ಹೋಗ್ಬೇಕ್ರಿ ಗುಡಿಯಾಕ, ಗದ್ಲ ಭಾಳ ಐತ್ರಿ ನೋಡಿ. ಬರೇ ಬಾಂಡಾರ ಹೋಗ್ತಾವ ನೋಡಿ ಅಮ್ಮಗಲ್ಲಿ. ಮ್ಯಾಗ ಹುಡ್ ನೋಡಿ ಬಾಂಡ್ರ ಬಳ್ಕೊನಕತ್ತಾವ ಮಕ್ಕಳು. ಸಿಕ್ಕಾಪಟ್ಟಿ ಬಾಂಡ್ರ ಕೂಕ್ ನೋಡಿ ಇಲ್ಲಿ ಅಮ್ಮ. ಬರೇ ಬಾಂಡ್ರ ನೋಡಿ ಅಮ್ಮಗ ಎಲ್ಲಮ್ಮಗ. ಎಲ್ಲಮ್ಮನ್ ಗುಡಿ ಮುಂದೆ ನಿಂತ ನೋಡಿ ಸ್ನೇಹಿತರ ಇಲ್ಲಿ ನೋಡಿ. ಎಲ್ಲಮ್ಮ ನೋಡಿ. ವಿಡಿಯೋ ಒಂದು ಡಿಲೀಟ್ ಆಗ್ಬಿಟ್ಟವ್ರಿ, ಹೆಂಗ್ ಮಾಡ್ಬೇಕು ಗೊತ್ತಿಲ್ಲ. ಮುಂಜೆ ಸುಟ್ಟು ಮಾಡ್ಕೊಂಡ್ ಬಂದಿರಿ. ಏಳು ಎಂಟು ನಿಮಿಷ ವಿಡಿಯೋ ಐತ್ರಿ, ಉಸು ಡಿಲೀಟ್ ಆಗಿ ನೋಡಿ ಸ್ನೇಹಿತರೆ. ಏನ್ ಮಾಡೋದು ಹೇಳಿ, ಅದೇ ಒಂದ್ ಬೇಜಾರ್ ಆಕತ್ತೈತಿ ನಮಗೆ. ನಮ್ಮ ಮಂದಿ ಎಲ್ಲ ನಿಂತೈತ್ ನೋಡಿ ಇಲ್ಲೆಲ್ಲ. ನಿಂತೋಡಿ ಇವರೆಲ್ಲ ನಮ್ಮ ಮಂದಿ ರೀ. ನಮ್ಮ ಯಾರು ಹೊರ್ನವ್ರಿ ನೋಡಿ, ಎಲ್ಲಾರು ಮನೆಯವ್ರ ಅದೀವಿ ನೋಡಿ. ಅಂದ್ರ ಇಪ್ಪತ್ತೈದು ಜನ ಅದೀವ್ರಿ. ಬನ್ನಿ ಇಲ್ಲೇ ತೋರಿಸ್ತೀನಿ ಎಲ್ಲಮ್ಮ ಗುಡಿ ನಿಮಗೂ. ದರ್ಶನ ಮಾಡ್ಕೋರಿ ಅಮ್ಮಗೆ ಎಲ್ಲಾರು. ಆ ತಾಯಿ ಎಲ್ಲಮ್ಮ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತ ನೋಡಿ. ನೋಡಿ ಇಲ್ಲ ಅಮ್ಮನ್ ಗುಡಿ ನೋಡಿ ಇದು. ಇಲ್ಲೇ ಕಾಯಿ ಹೊಡ್ಯಾಕತ್ತರಿ ಅಮ್ಮಗೆ. ಇಲ್ಲಿನ ಹೊರಗೆ ಪೂಜೆ ಮಾಡೋಣ ಅಮ್ಮಗೆ ಎಲ್ಲಮ್ಮಗ.
ಒಳಗ್ ಹೋಗಿ ದರ್ಶನ ಮಾಡೋರು ಇಲ್ಲೇ ಕಾಡ್ಕೊಂಡ್ ಹೋಗ್ಬಿಡ್ತಾರೆ. ಗದ್ದಲಾಗ ಹೋಗ್ಲ ಹೋಗೋದು ಆಲಿಕಂದ್ರ ಇಲ್ಲೆಲ್ಲ ಎಲ್ಲ ಭಕ್ತರು ಎಲ್ಲಮ್ಮ ಕುಂತಾವ್ ಇಲ್ಲಿ ಹೊರಗೆ. ಒಳಗ ಅಮ್ಮ ಹೋಗಿ ದರ್ಶನ ಮಾಡ್ಬೇಕಂಗ ಗದ್ಲ ಭಾಳ ಐತಲ್ರಿ. ಇನ್ ಬಂದ್ಗನೆ ಹೋದ್ವಿ ನಾವು, ಕದ ಹಾಕಿದ್ರು. ಸಂಜೆ ಮುಂದೆ ಹೋಗ್ತೀವ್ರಿ ಐದ್ ಗಂಟೆಕಾರ. ಸಂಜೆ ಮುಂದೆ ಎಲ್ಲ ಉಡಿ ತುಂಬಿ ಎಲ್ಲ ಮಾಡಿ ನೋಡಿ ಎಲ್ಲ ಅಲ್ಲಿದ್ರು ಎಲ್ಲ ನೋಡಿ ಆಕಿನ್ ಜಾಗ ಮೈಂದ ಎಲ್ಲಿದ್ರು ಎಲ್ಲ ಮನೆ ಕಾಯಿ ಹೊಡ್ಬಿಡ್ತಾರ ಆ ಕಡೆ ನೋಡಿ. ಅಮ್ಮಗ ಹೂವ ಭಂಡಾರ ಆರಿಸ್ತಾರ ನೋಡಿ ಅಲ್ಲಿ. ಆ ಅಪ್ಪ್ಯಾರ ನೋಡಿ ಭಂಡಾರ ಮುನಿಗ್ಯಾರ ನೋಡಿ. ಅಲ್ಲಿ ಮ್ಯಾಗೆಲ್ಲ ಸ್ವಚ್ಛ ಮಾಡ್ತಾರೆ ಅಪ್ಪ್ಯಾರ ಭಂಡಾರ ಆರ್ಸಿದ್ದು ಎಲ್ಲ. ಕಂಡಪಟ್ಟಿ ಭಂಡಾರಿ ಕಂಡಪಟ್ಟಿ ಹೂ ಬಿದ್ದಿರ್ತಾವ್ರಿ ಮ್ಯಾಗ ಅಮ್ಮ ಮ್ಯಾಗ ಅಲ್ಲಿ ತೆಗಿತಾರ ನೋಡಿ ಅಪ್ಪ್ಯಾರು. ನೋಡಿ ಇಲ್ಲಿ ಮೈಲ್ಗಿ ಬಟ್ಟಿ ನೋಡಿ, ಒಂದ್ ಟ್ರಾಕ್ಟ್ರಿಗೆ ನೋಡಿ ಮೈಲ್ಗಿ ಬಟ್ಟಿ ದೀರ್ ಮಸ ಹಾಕಿ ಬಿಟ್ಟಿರ್ತಾರಲ್ರಿ ಮೈಲ್ಗಿ ಎಲ್ಲ ಕ್ಲೀನ್ ಮಾಡ್ತಾರ ನೋಡಿ ಇಲ್ಲಿ. ಎಷ್ಟು ಕ್ಲೀನ್ ಮಾಡ್ರೆ ಕಮ್ಮಿನೇ ರೀ, ಜನ ಭಾಳ ಸಿಕ್ಕಾಪಟ್ಟೆ ಜನ ಐತ್ರಿ ಇಲ್ಲಿ. ಹಿಂಗಾಗಿ ಕ್ಲೀನಿಂಗ್ ಕಮ್ಮಿ ಐತಿ. ನಾ ಆ ಕಡೆ ರೂಮ್ ಆ ಕಡೆ ನೋಡಿ ದೂರ ಆಗತ್ತೆ ರೂಮ್. ಆ ಕಡೆ ಹೋದ್ರೆ ನಮ್ ರೂಮ್ ಐತ್ ನೋಡಿ. ಇಲ್ಲಿ ನಿಂತಾರಿ ನಮ್ಮ ಮಂದಿ, ಯಾಕೋ ನಾನು ನಿಂತ ನೋಡಿ ಇಲ್ಲಿ. ನೋಡಿ ಬರೇ ಎಲ್ಲಮ್ಮ ನೋಡಿ, ಇಷ್ಟು ಪಾರ ಎಲ್ಲಮ್ಮ ಗುಡಿ ಮುಂದೆ ಎಲ್ಲಮ್ಮ. ಹಾ ಇಲ್ಲ ಅಲ್ಲಿ ನೋಡಿ ಅಲ್ಲೆಲ್ಲ ಭಂಡಾರ ಹೆಂಗ್ ಕ್ಲೀನ್ ಮಾಡ್ತಾರ ನೋಡಿ ಹುಡ್ರು. ಭಂಡಾರ ಒಗ್ಗಿರ್ತಾರಲ್ರಿ ಅಮ್ಮಗ ಅಲ್ಲಿ ಎಲ್ಲ ಕ್ಲೀನ್ ಮಾಡಕತ್ತಾರ ನೋಡಿ ಮಕ್ಳು ಮೂರು. ಚಂತ ಅಲ್ಲೇ ಇರ್ತಾವ ನೋಡಿ ಇವತ್ತು ಉನಿ ಅಲ್ರಿ. ಭಂಡಾರ ಆರ್ಸರ್ ಭಕ್ತರ ಆರ್ಸದ ಆರ್ಸದ ಭಂಡಾರ ಹೂವ ಆರ್ಸದ ಆರ್ಸದ ನೋಡಿ. ಇಲ್ಲೇ ಕಾಯಿ ಹೊಡ್ಕೊಳಕತ್ತಾರ ಹೊರಗ, ಏನ್ ಮಾಡೋದ್ರಿ. ಅಕ್ಕಿನ ಜಾಕ್ ಮೈದ್ ಮುಗಿತ್ರಿ ಎಲ್ಲ. ನಮ್ಮ ಅಣ್ಣಾರ್ ಬಟ್ಟೆ ಉಟ್ಕೊಳಕತ್ತಾರ ಇಲ್ಲಿ ನಿಂತ ನೋಡಿ, ನಮ್ಮ ಅಪ್ಪ ಅಂತ ನೋಡಿ ಇಲ್ಲಿ. ಒಳ್ಳಪ್ಪ ಈ ಕಡೆ ಉಡಿ ತುಂಬಿದ್ರಿ, ಉಡಿ ತುಂಬಿ ಪಟ್ಟಿ ಚೇಂಜ್ ಮಾಡಿದ್ರ ನೇಪ. ಗದ್ಲು ಭಾಳ ಐತೆ ಅಂತ ಚಿನ್ನ ಇಲ್ಲಿ ನಿಂದ್ರಿಸಿ ನೋಡಿ. ಆಯ್ ಮಾಡಪ್ಪಾಜಿ, ಆಯ್ ಮಾಡು. ಅಲ್ಲಿ ಹೋಗಕತ್ತಿ ನೀ ಆಯ್ ಮಾಡು. ಸುಮ್ಮನೆ ಕಟ್ಟಿ ನಿಂದ್ರಿಸಿ ನೋಡಿ ಎಲ್ಲ ಗದ್ಲು ಸಿಕ್ಕಾಪಟ್ಟೆ ಗದ್ಲು. ಅಲ್ಲಿ ತೋರ್ಸದ್ ನೋಡಿ ನೋಡಿ ಅವ ಹೇಳಕತ್ತಾನ್ರಿ. ಎಲ್ಲಿ ತೋರ್ಸ್ಬೇಕಪ್ಪಾಜಿ? ಯಾಕ ಇಲ್ಲಿ ನೀನ್ ತೋರಿಸ್ತೀನಿ. ಶಾವ್ ಕುಮಾರ್ ನೋಡಿ ಫುಲ್ ಖುಷಿಯಾಗೇನಿ ಎಲ್ಲಮ್ಮ ಬಂದು ಕೈ ಮುಗಿ ಅಮ್ಮಗ ಅಲ್ಲಿ ಕೈ ಮುಗಿಯಪ್ಪ ದೇವ್ರ ನೋಡಿ ಅಮ್ಮ ಬೇಡ್ಕೊಳಕತ್ತಾನೆ ಶ್ರಾವ್ ಕುಮಾರ್ ಒಳ್ಳೇದಲ್ರಿ. ನೋಡಿ ಕಾಯಿ ಕರ್ಪೂರ ಪಳಾರ ಇಲ್ಲೆಲ್ಲ ಗುಡಿ ಮುಂದೆ ಹಚ್ಚಿರ್ತಾರೆ ನೋಡಿ. ಇಲ್ಲೆಲ್ಲ ಎಲ್ಲ ಸಿಗುತ್ತೆ, ಇಲ್ಲ ಸಿಗ ಏನು ಸಿಗಲ್ಲ ಅನ್ನಂಗಿಲ್ರಿ.
ಏನ್ ತಗೋಬಾರ?
ಎಲ್ಲ ಉಡಿ ಸಾಮಾನು ಎಲ್ಲ ಸಿಗ್ತಾರ ಇಲ್ಲಿ, ಕಾಯಿಪಲ್ಲೆ ಎಲ್ಲ ಸಿಗುತ್ತೆ ನೋಡಿ. ಅಲ್ಲೊಂದ್ ಗುಡಿ ಐತ್ ನೋಡಿ, ಮಾತಂಗಿ ಗುಡಿ ಇದ್ದಿರ್ಬೇಕ ಮ್ಯಾಗ. ಆ ಕಡೆ ಪರಶುರಾಮನ್ ಗುಡಿ ಐತೆ ಅಲ್ಲಿ ಮ್ಯಾಗ. ಆ ಕಡೆ ಗದ್ಲು ಭಾಳ ಐತಿ, ಹೋಗೋದಾರ ವಿಡಿಯೋ ಮಾಡಿರ್ತೀನಿ ಸ್ನೇಹಿತರೆ. ಇಲ್ಲಿ ಇಲ್ಲಿ ನೋಡಿ ಸ್ನೇಹಿತರೆ, ನಾನು ತಗೊಂಡು ಏನ್ರ ಮಾಡ್ತಿರ್ಬೇಕು ನಂದೆ.
ಇಲ್ಲ, ಹೊಳ್ಳಿ ಮಾರ್ತಾರೆ.
ಹೊಳ್ಳಿ ಮಾರ್ತಾರನ ಅವ್ರು?
ಈಗ ಮಾರಾಕ ಮಾಡ್ತಾರ ನೋಡ್ರಿ.
ನೋಡಿ ಸ್ನೇಹಿತರೆ, ಅದು ಅಪ್ಪ ಹಾಕತ್ತ ಬಾಂಡಾರ ಹುಡ್ರು ತುಂಬ್ಕೋತಾರಲ್ಲ, ನಾ ಕ್ಲೀನ್ ಮಾಡ್ತಾರ ಅಮ್ಮನ ಗುಡಿ ಅಂತ ನಾ ಅಂತೀನಿ ಒಳ್ಳೆ ಮಾರಾಕ ನೋಡ್ರಿ. ಅದು ಅಮ್ಮನ ಗುಡಿ ಮ್ಯಾಗಿಂದ ತೊಗೊಂಡದು ಒಳ್ಳೆ ಮಾರೋದು ನೋಡಿ, ಏನ್ ಮಾಡ್ತೀವಿ. ಇಲ್ಲ ಬಾ ಹಸಕತ್ತ ನೋಡಿ. ನಮ್ಮ ಅಪ್ಪ ಹೇಳಿದ್ರಿ, ಇನ್ನ ಗೊತ್ತಿದ್ರನು.
ನಾಲ್ಕು ಮಂದಿ ಹೋಗಿ ತುಂಬ ಬರ್ಬೇಕು.
ಅದೇ ಡೈರೆಕ್ಟ್ ಬಿಡೋದಿಲ್ಲತ್ತ
ಬಿಡ್ತಾರ. ನಾಲ್ಕು ಮಂದಿ ಆ ಸಲ ಹೋಗಿದ್ವಿ ನಾವು. ನಾವು ಜಾತ್ರೆಗೆ ಹೋಗಿವಿ.
ಯಾರು ಬಟ್ಟಿ ಉಟ್ಕೊಂಡ್ ನೋಡಿ ಅಲ್ಲಿ ನಮ್ಮ ಅಣ್ಣಾರು, ಅಣ್ಣ ವೈನಿ ದಡ ಸಸಿ ರೀ, ಅಲ್ಲಿಗೆ ದೊಡ್ಡ ಅದಲ್ಲ ಸಸಿ ನೋಡಿ, ಅವರೇ ಉಡಿ ತುಂಬಿದ್ರು ನೋಡಿ ದೇವ್ರಿಗೆ. ಅದಕ್ಕೆ ಬಂದೀವ್ರಿ. ಈ ಅಕ್ಕೋರ್ನು ಉಡಿ ತುಂಬಿದ್ರಿ, ಕೂಚ್ ಬಾಳರು ಅವರು ಉಡಿ ತುಂಬಿದ್ರು ನೋಡಿ. ಅಶ್ವಿನ್ಯಾಗ ಐದು ಮೂರುವರೆಗೆ ಜಾಗಕ್ಕೆ ಬಂದಿದ್ರು. ಇಷ್ಟು ಗದ್ದಲ ಆಗತ್ತೆ ಅದು ಎಣ್ಣೆ ಹೊಂಡಾಗ. ಬಾಟ್ಲಿ ನೀರು ನೋಡಿ, ನೀರು ತುಂಬ್ಕೊಂಡು ಹೋಗಕ್ ಬಾಟ್ಲಿ ಹೆಂಗ್ ಹಿಡಿದಾರ ನೋಡಿ. ನೀರ್ ಸಿಗಲ್ರಿ ಎಣ್ಣೆಗೊಂಡ ನೀರು ಒಯ್ಯಬೇಕ್ರಿ ಇಲ್ಲಿ ಬಂದು ಎಲ್ಲಮ್ಮ ಬಂದ್ರ. ಎಣ್ಣೆಗೊಂಡು ನೀರ್ ಬೆಸ್ಟ್ ನೋಡಿ. ಎಷ್ಟು ಗದ್ಲಿದೆ ನೋಡಿರಿ, ಸಿಕ್ಕಾಪಟ್ಟೆ ಗದ್ಲ ಐತ್ ನೋಡ್ರಿ ಇಲ್ಲಿ. ಎಲ್ಲಮ್ಮ ಗುಡ್ ನೋಡಿ, ಸೌದತ್ತಿ ಎಲ್ಲಮ್ಮ. ಎಣ್ಣೆಗೊಂಡ ನೀರ್ ಅಂತಾರಲ್ಲ ಇಲ್ಲಿ ನೋಡಿ, ಎಣ್ಣೆಗೊಂಡ ನೀರ್ ನೋಡಿ ಇಲ್ಲಿ. ಅಲ್ಲಿ ನೋಡಿ ಪೊಲೀಸ್ ಎಷ್ಟು ಮಂದಿ ನೋಡಿ. ಜಾತ್ರೆ ಇದ್ರಕ್ಕಿಂತ ಸಿಕ್ಕಾಪಟ್ಟೆ ಗದ್ಲಾಗತ್ತೆ. ಇನ್ನ ಎರಡು ತಿಂಗಳ ಐತ್ರಿ ಜಾತ್ರೆ, ಇನ್ನ ಎರಡು ತಿಂಗಳ ಜಾತ್ರೆ ಐತ್ರಿ. ಇದ್ರಕ್ಕಿಂತ ಗದ್ಲ ಬಾಡ್ರಿ ಇವಾಗ. ಈ ಉನಿ ಎಲ್ಲ ಮುಂದ್ಲ ಉನಿ ಎಲ್ಲ ಅಚ್ಚಿ ಉನಿ ಜಾತ್ರೆ ಐತ್ ನೋಡಿ. ನೋಡಿ ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡಿ, ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಎಣ್ಣೆಗೊಂಡ ಪವಿತ್ರ ತೀರ್ಥ ಸ್ಥಳ.
ಐದ್ ಮಂದ್ರಿ.
ಐದ್ ಮಂದಿನೇ ಇಬ್ರ, ಐದ್ ಜನ ತುಂಬ್ಯಾರಂತ ಉಡಿ. ಕರೆಕ್ಟ್ ಆಯ್ತು ನೋಡಿ ಸ್ನೇಹಿತರೆ, ಐದ್ ಜನ ತುಂಬ್ಯಾರಂತ. ಈಗ ಇಲ್ಲಿ ಮತ್ತೆ ಆಡ ಇಲ್ಲಿ ಆಡಲಿಗೆ ಪೂಜೆ ಮಾಡ್ತಾರೆ, ಬರೀ ತೋರಿಸ್ತೀನಿ ಎಲ್ಲಮ್ಮ ಒಂದು. ಅಲ್ಲಿ ಎಲ್ಲಮ್ಮ ಉಡಿ ತುಂಬ್ಕೊಂಡ್ರೆ ಇಲ್ಲಿ ಅಡಲಿಗೆ ಪೂಜೆ ಮಾಡ್ತಾರೆ, ಜೋಗಮ್ಗಳು ಉಣಿಸ್ತಾರೆ ಐದು ಜನ.
ಆದ್ರೆ ಇವು ಜಂಪರ್ ಪೀಸ್, ಅಂಗಿ ಪೀಸ್.
ಮಾಮನ ಕೈಗೆ ನೀ ಯಾರ ಕೈ ಕೊಟ್ಟಲ್ಲ?
ಇಲ್ಲಿ ಈ ಸಲ ನೋಡ್ರಿ, ಬದ್ನಿಕಾಯಿ ಬಾಯಿಸ್ ಕೂಡ ಎದ್ರ ತುಂಬಾಕ ಒಂದ್ ಗಂಗಾರ ಎದ್ರ ಅಪ್ಪ ಆ ಕಡೆ ಪುಟ್ಟಾಗಲ್ಲ ಬಳ ಸ್ವಲ್ಪ ಕಡೆ ಪುಟ್ಟಾಗ.
ಅಮ್ಮಗಳು
ನೀ ಎದ್ದ ಹಾಕಪ್ಪ.
ರಾಜಂಕ ಕೊಡ.
ಲಾಸ್ಟ್ ಹಾಕ ಹಾಕಕತ್ತಿ.
ಒಂದ್ ತಿನ್ನಾಕಿ
ಚಿನ್ನ ಹಾಕಿ ಹಾಕ್ತಾನೆ ಈಗ ಅದೇ.
ನಾಲ್ಕು ತಿನ್ನಾಕಿ.
ಯಾರ ಹತ್ತು ರೂಪಾಯಿ ಇದ್ರು ಕೊಡು.
ಹ್ಮ್ ಇದು.
ಆ ಜೋಗಮ್ಮ
ಯವ್ವ.
ಜೋಗಮ್ಮ.
ನಿಮ್ಗೆ
ನಿಮ್ಮ ಮಾಡ ಸುಮ್ಮನೆ ಕುಂದ್ರು.
ನಾವು ಇದೇ
ಇಲ್ಲ
ಈಗ
ಇರ್ತೀನಿ.
ಚರಣ ಆಮೇಲೆ ಅಮ್ಮನ ಇದ್ದಿಲ್ಲ ಇಡಕ್ ಬರ್ತೈತಿ.
ಇರ್ಲಿ ಅಲ್ಲಿಗೆ ಅವ್ರ ಎದ್ದಿಂದ ಇಲ್ಲಿ ಹೊಡೆದು ಬರೀ ಜಾಗ ಕಳ್ರಿ.
ಅದಕ್ಕೆ ನನಗೆ ಶೇರ್ ಕೇಳಿ ಶೇರ್ ಕೇಳಿ ನೀವು ಮಾತಾಡಿ ಸುಮ್ಮನೆ ನಿನಗೇನು ಕೈ ಬಿಡ್ತಾವ.
ನಾನು ಮಾಡಿದ್ರೆ ರಗಡ ಹುಡುಗಿಯರ್ ಮೂರು ಸಾವಿರ ನ್ಯಾಯ ನಮ್ಮ ಕೂಡ ಅವರೇ ಮಾಡ್ತಾನೆ.
ಹಾಯ್.
ಏ ಹುಡುಗಿಯರ್ ಹುಡುಗಿಯರ್ ಅಂತ ನೋಡಿ.
ಹೌದಾ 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 ಹೌದಾ. ಸಾಮಾಡ್ ಅಪ್ಪಿ ಶ್ರಾವಣ ಸಾಮಾಡು ಮಾಮ ಸಾರ್ ಮಾಮ.
ಅಲ್ಲಿ ಕುಂದ್ರಂತ ಅಣ್ಣ ಕು ಅಣ್ಣ ಇದ್ದಿಂದ ಕುಂದ್ರಿ.
ಬಾಯ್ ಕಡೆ ಬಾಯ್ ಸಾಮಾಡಿ ಇಲ್ಲಿ ಬಾಯ್ ಕಡೆ ಬಾ ಮಾಮ, ನೀವು ಬಾ ಬರೀ ಕಡೆ.
ಕಳಸ ಬೆಳಗ್ಗೆ ಒಂದ್ ತಟ್ಟಿಗೆ ಏರ್ಸತ್ತು ಕಡೆ ಬತ್ತಿ.
ಸಾಮಾಡಿ ಅಮ್ಮಗ.
ಮತ್ತೆ ಚೆನ್ನಾಗ ನೋಡಿ, ಎಲ್ಲಾರು ಮಾಡಿದ್ರೆ ಅಕ್ಕಿಂದ ಗೆಂಟಿ ಮಾಡ್ತೀವಿ. ಎಲ್ಲ ಎಲ್ಲಾ ದೇವ್ರಿಗೆ ಒಟ್ಟು ದೇವ್ರಿಗೆ ಮಾಡ್ತೀನಿ ಅಂತ ಅವ್ರ ಆಸೆ ಇಟ್ಕೊಂಡ. ಹ್ಮ್ ಕೊಡ್ತೇವೆ ಕೊಡ್ತೇವೆ.
ಉಡಿಯ ಉಡಿಯ ವರ್ಷ ತುಂಬರಾಗ ಕೊಡ್ಬೇಕು ನೋಡಿ ಅಮ್ಮ.
ಉಧೋ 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 ಉಧೋ.
ಇದು ಮಾತ್ರ ಮಾತು ಕರ್ರೆ.
ಗಿರಿ ಹತ್ತಬೇಕು ಅವ್ರಂದ್ರ ನಿನ್ ಗಿರಿ ಒಳಗ ಜೋಳ ತಗಸ್ಕೋಬೇಕು ಅನ್ನುವಂಥದ್ದು ಇತ್ತಂದ್ರ
ಹಾ, ಯಾಕೆ ಹೋತ?
ಹ್ಞೂ
ಅವ್ರಿಗೆ ಮಕ್ಕಳ ಫಲ ಕೊಡು ತಾಯಿ.
ಹ್ಮ್.
ಅಲ್ಲ, ಕಾಯಿ ಕೊಟ್ಟವ್ರು ಯಾರು ಇಲ್ಲಿವರೆಗೂ? ಇಲ್ಲ ಇಲ್ಲ.
ನಾನೇ ರೀ.
ಅದಕ್ಕೆ ಕ್ಯಾಬಿಗೆ ಕೊಡ್ಬೇಕು.
ಯಾವ ಇದ್ದು
ತಗೊಂಡ್ ಕೊಡ್ತೀವಿ ಅದಕ್ಕ.
ಪಲ್ಯ ಗಂಗಾದ ಬಳಸಿ ಅಲ್ಲೇ ಪ- ಪಲ್ಯ ಕೊಟ್ಟಿದ್ರು ಅಲ್ಲ, ಪಲ್ಯ ಇದ್ರ.
ಸಾರಿ ಸ್ವಲ್ಪ ಯಾಕೋ ಬಾ.